Hey dear friends, welcome back to the channel. ಯಾರಿಗೆಲ್ಲ ನಿಮ್ಮ ಹೊಸ ಮನೆಗೆ ಏನು ಹೆಸರು ಇಡಬೇಕು ಅಂತ ಗೊತ್ತಿಲ್ಲ ಅಂದರೆ ಈ ಒಂದು ವಿಡಿಯೋನ ನೋಡಿ. ನಾನು ಒಳ್ಳೆ ಒಳ್ಳೆ ನೇಮ್ಗಳನ್ನ ಸಜೆಸ್ಟ್ ಮಾಡಿದ್ದೀನಿ. Let's start. ಮಂಗಳ ಮನೆ, ಮಂಗಳ ಮನೆ. ಸ್ವಾಗತ ಕುಟೀರ, ಸ್ವಾಗತ ಕುಟೀರ. ಮೈತ್ರಿ ನಿವಾಸ, ಮೈತ್ರಿ ನಿವಾಸ. ಪ್ರಸನ್ನ ಗೃಹ, ಪ್ರಸನ್ನ ಗೃಹ. ಆಕಾಶ ನಿವಾಸ, ಆಕಾಶ ನಿವಾಸ. ಆರೋಗ್ಯ ಗೃಹ, ಆರೋಗ್ಯ ಗೃಹ, ಹೆಲ್ತಿ home. ಸೌಂದರ್ಯ ಕುಟೀರ, ಬ್ಯೂಟಿಫುಲ್ ಕಾಟೇಜ್, ಸೌಂದರ್ಯ ಕುಟೀರ. ಪರಮಾನಂದ ನಿವಾಸ, ಪರಮಾನಂದ ನಿವಾಸ. ಹೃದಯ ಕುಟೀರ, ಹೃದಯ ಕುಟೀರ.